ಯಾವುದೇ ಮುಜುಗರ ಇಲ್ಲ. ಹೌದ್ರಿ, ನಮ್ಮ ಲೀಡ್ರು ಬರ್ತಾರೆ, ಪಾಂಪ್ಲೆಟ್ಸ್ ಮಾಡ್ತೀವಿ, ಫ್ಲೆಕ್ಸ್ ಹಾಕ್ತೀವಿ, ಮಾಡಿದ್ವಿ ಹಬ್ಬದ ರೀತಿಯಲ್ಲಿ. ಅದ್ರಲ್ಲಿ ಯಾವ ಮುಜುಗರ ಇದೆ? ನಮ್ಮ ಸರ್ಕಾರದ ಶಾಮಿಯಾನದೊಳಗೆ as per protocol, as per ಅವರ ನಾಮ್ಸ್ ಪ್ರಕಾರ ಗೌರವಾನ್ವಿತ ಮುಖ್ಯಮಂತ್ರಿಗಳಿಂದ ಹಿಡಿದು ಆ ಸ್ಟ್ಯಾಂಡರ್ಡ್ ಪ್ರಕಾರ ಅವ್ರು ಮಾಡಿದ್ದಾರೆ, ಇನ್ವಿಟೇಷನ್ ಮಾಡಿದ್ದಾರೆ, ಮುಟ್ಸಿದ್ದಾರೆ. ಇಷ್ಟು ದೊಡ್ಡ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂದಮೇಲೆ ಇವ್ರ ಕರ್ತವ್ಯ ಇದೆಯಲ್ಲ, ಕೇಂದ್ರ ರಾಜ್ಯಕ್ಕೆ ಹೇಳಿ ಈ ಥರ ಚಾನ್ಸಸ್ ಇದೆ ಸರ್, ದಯಮಾಡಿ ಈ ಎರಡು ದಿನ ಹೋಮ್ವರ್ಕ್ ಮಾಡಿ. ಎಷ್ಟೋ ಕಾರ್ಯಕ್ರಮಗಳು ಕ್ಯಾನ್ಸಲ್ ಮಾಡಿಲ್ವಾ ನೀವು? ಅಥವಾ mid night R C B match ಮುಗಿದ ತಕ್ಷಣ ಬೆಳಗ್ಗೆ ಕಾರ್ಯಕ್ರಮ ಮಾಡಿಲ್ವಾ ನೀವು? ಬಲಿ ಕೊಟ್ಟಾಯ್ತಲ್ಲ ಅದಕ್ಕೂ ಕೂಡ. ಹಾಗಾಗಿ ಇದನ್ನ ರಾಜಕಾರಣವನ್ನ ಬಿಟ್ಟು ಇನ್ನಾದ್ರೂ ಕೂಡ ಅಭಿವೃದ್ಧಿ ದಿಕ್ಕಿಗೆ ನೀವು ಗಮನ ಕೊಡಿ. ವಿರೋಧ ಪಕ್ಷವನ್ನು ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಅಭಿನಂದನೆ ತಿಳಿಸಿ ನನ್ನ ಪತ್ರಿಕಾಗೋಷ್ಠಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಮುಖ್ಯಮಂತ್ರಿಗಳ ಅನಿವಾರ್ಯತೆ ನನ್ಗೆ ಅರ್ಥ ಆಯ್ತು. ಪಾಪ ಅವ್ರಿಗೂ ಕೂಡ ಅಡ್ವಾನ್ಸ್ ಕಾರ್ಯಕ್ರಮ ಫಿಕ್ಸ್ ಆಗಿದೆ. ನಮ್ಮೆಲ್ಲರ ಉದ್ದೇಶ ಮುಖ್ಯಮಂತ್ರಿ ಸಮಯ ಅಷ್ಟು ಮುಖ್ಯನೋ, ಗಡ್ಕರಿಜಿಯವರ ಟೆನ್ ಟು ಟಿ ಪಿನೂ ಕೂಡ ಅಷ್ಟೇ ಮುಖ್ಯ. ಪಾರ್ಲಿಮೆಂಟ್ ಸೆಷನ್ ಶುರು ಆಗ್ತಿದೆ.